ಸರ್, ನಿಮ್ದು ಯಾವ ಊರು?
ನಮ್ದು ತಾಲೂಕ್ ಮುಳ್ಳೂರು.
ಕಾಂತರಾಜು ವರದಿ ಬಗ್ಗೆ ಚರ್ಚೆ ನಡೀತಾ ಇದೆ.
ನಡೀತದೆ.
ಒಂದು ವೇಳೆ ಕಾಂತರಾಜು ವರದಿ ಏನಾದ್ರೂ ಈ ಸರ್ಕಾರ ಸ್ವೀಕರಿಸ್ತಿದ್ರೆ ನಿಮ್ಮ ರಿಯಾಕ್ಷನ್ ಏನಿರುತ್ತೆ?
ರಿಯಾಕ್ಷನ್ ಅವರು ಬುದ್ಧಿ ಮಾತು ಸರಿ siddaramaiah ಅವ್ರು ಎಲ್ಲ ತಿಳ್ಕೊಂಡ್ ಮಾಡ್ತಾರ. ಅವರು ಹೆಂಗೆ ತಿಳ್ಕೋದಿಲ್ಲ. ನಮ್ಮ ಜನ ಅವರು ಚಲೋ, ಅವ್ರು siddaramaiah ದೇವ್ರಂತ ತಿಳಿದು ಬಾಳೆ ಮಾಡೇವ್ರಿ. ಅವರು ಏನ್ ಹಚ್ತಾರ ನಾವ್ ಓದ್ಕೊಂಡೆ, ಅವ್ರು ಅವ್ರ ಏನ್ ಅಂದಕ್ ನಾವ್ ಹೆಸ್ ಸರ್.
ಅಲ್ಲ, ಒಂದು ವೇಳೆ ಕಾಂತರಾಜ ಆಯೋಗದ ವರದಿನ siddaramaiah ಒಪ್ಕೊಳ್ಳದೆ ಇದ್ರೆ ನೀವೇನ್ ಮಾಡ್ತೀರಾ?
ಹೋರಾಟ ಮಾಡೋಣ ಸರ್.
ಏನ್ ಮಾಡ್ತೀರಾ ಅಂತ ಕೇಳ್ತಿರೋದು.
ಬೀದಿಗೆ ಐತೆ ಸರ್, ವಿಧಾನಸಭೆಗೆ ಮುಸುಕಿ ಹಾಕ್ತೇವೆ ನಾ. ಈಗ ಮೀಸಲಾತಿ ಕೊಡ್ತೇವೆ ಕೊಡ್ತೇವೆ ಅನ್ಕೊಂತೆ ನಮ್ಮನ್ನ ಯಾರ್ ಸರ್ಕಾರ ಹೋತು, BJP ಅವರು ಕೊಡ್ತೇವೆ ಅಂತೇಳಿ ಬೆಂಗಳೂರು ಕರ್ಸಿದ್ರು ಈಶ್ವರಪ್ಪನವರು. ಈಶ್ವರಪ್ಪನವರು ಆದ್ರು ಮನೆ ಕಡೆ. ಇನ್ನ ಇರೋದೇ ನಮ್ಮ ಹುಲಿ siddaramaiah. siddaramaiah ಆದಂದ್ರೆ ನಾವು ಮತ್ತೆ ಹಿಂಗೆ
ಈಗ ಕಾಂತರಾಜು ವರದಿ ಆಯೋಗನ Dk shivakumar ವಿರೋಧ ಮಾಡ್ತಾ ಇದ್ದಾರೆ, ಶಾಮನೂರ್ ಶಿವಶಂಕರಪ್ಪನವರು ವಿರೋಧ ಮಾಡ್ತಿದ್ದಾರೆ. ಇವ್ರಿಗೆ ನೀವ್ ಏನ್ ಸಂದೇಶ ಕೊಡ್ತೀರಿ?
ಸಂದೇಶ ನಾವು ಹೇಳ್ತಾ ಇದ್ದೇವೆ ಅವ್ರಿಗೆ, ಹೇಳಿ ಹೇಳಿ ಸಾಕಾಗಿದೆ. ಇನ್ನ ಅವ್ರನ್ನ ನಂಬಿ ನಾವು ಓಟ್ ಎಲ್ಲ ಹಾಕಿದ್ವಿ, ಮಾಡ್ತಾರೆ, ಎಲ್ಲಾ ಗ್ಯಾರಂಟಿ ಕೊಟ್ಟಿದ್ದು ಮಾಡಿದ್ದಾರೆ, ಇದೊಂದು ಮಾತು ಕೊಟ್ಟಿದ್ದಾರೆ, ಇದನ್ನು ಒಂದ್ ನಡೆಸ್ಕೊಡಿ ಅಂತ ದಯವಿಟ್ಟು ಅವ್ರು ಕೇಳ್ಕೊತೇವೆ ನಾವು ಕೈ ಮುಗಿದು.
ಕಾಂತರಾಜು ವರದಿ ಬಗ್ಗೆ ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಇವತ್ತು ಕಾಂತರಾಜ್ ವರದಿ ಎಷ್ಟು ಚರ್ಚೆ ಆಗ್ತಾ ಇದೆ ಅಂದ್ರೆ, ಆ ಕಾಂತರಾಜ ವರದಿ ಕೇವಲ ಒಂದು ಅಥವಾ ಎರಡು ವರ್ಷದಲ್ಲಿ ಜಾರಿ ಆಗ್ಬೇಕಾಗಿತ್ತು. ನಮ್ಮ ರಾಜಕೀಯ ಒಂದು ದುರದೃಷ್ಟಕರ ಒಂದು ಪರಿಸ್ಥಿತಿ ಇರೋ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ ಇರೋದ್ರಿಂದ Congress ಆಗ್ಲಿ, BJP ಆಗ್ಲಿ, ಯಾವುದೇ ಪಕ್ಷವಾಗ್ಲಿ, ಬ್ರಿಟಿಷರ ಬೂಟು ನೆಕ್ಕೋ ತರ ಇವತ್ತು ಪಕ್ಷದ ಓಟಿಗೋಸ್ಕರ ಬೂಟ್ ನೆಕ್ಕತ್ತಿದ್ರಿಂದ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕು, ಹೇಸಿಗೆ ಆಗ್ಬೇಕು ಅವ್ರಿಗೆ. ಈ ಏನು ಇದು ಕಾಂತರಾಜ್ ವರದಿ ಎರಡು ಮೂರು ವರ್ಷದಲ್ಲಿ ಜಾರಿ ಆಗ್ಬೇಕಾಗಿತ್ತು, ಅದು ಜಾರಿ ಆಗಿಲ್ಲ. ಕಾರಣ ಇಷ್ಟೇ, ಆ ಬ್ರಿಟಿಷರ ಒಂದು ಆಳ್ವಿಕೆನ ಇವಾಗ್ಲೂ ಆಗ್ತಾ ಇದೆ. ಪಕ್ಷ ಅಷ್ಟೇ ನಡೆಸ್ತಾ ಇದ್ದಾರೆ, ಬ್ರಿಟಿಷರು ಏನ್ ಮಾಡ್ತಾರೆ ಅದೇ ಆಳ್ವಿಕೆ ನಡೀತಾ ಇದೆ, ಯಾವುದೇ ಪಕ್ಷ ಆಗ್ಲಿ ಅದು. ಅದಕ್ಕೆ ದಯವಿಟ್ಟು ಯಾರಿಗೆ ಸೋತಿಸ ಶೋಷಿತ ಸಮುದಾಯ ಇದ್ದಾರೋ ಅವ್ರಿಗೆ ನ್ಯಾಯವನ್ನ ದೊರಕಿಸ್ಕೊಟ್ಟು ಲಜ್ಜೆಗೆಟ್ಟ ನಾಚಿ ರಾಜಕಾರಣಿಗಳು ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಈಗ ಈಗ ಒಂದ್ ನಿಮಿಷ, ಈಗ ಕಾಂತರಾಜು ವರದಿನ ವಿರೋಧಿಸ್ತಿದಾರಲ್ಲ ಪ್ರಬಲರು, ಅವ್ರಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ನೋಡಿ, ಕಾಂತರಾಜು ವರದಿನ ಯಾರು ವಿರೋಧಿಸ್ತಾ ಇದಾರೋ ಅವ್ರಿಗೆ ಒಂದೇ ಒಂದ್ ಮಾತು ಹೇಳ್ತಾ ಇದ್ದೀನಿ, ನಿಮ್ಮ ಸಮುದಾಯದವ್ರಿಗೆ ನೀವು ಒಳ್ಳೆಯ ಒಂದು ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದೀರಾ, ಹೌದಾ? ನಿಮ್ಮ ಸಮುದಾಯಕ್ಕೆ ನೀವೇನು ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೋ ನಮ್ಮ ಸಮುದಾಯಕ್ಕೆ ನಾವು ಒಂದು ಒಳ್ಳೆಯ ವ್ಯವಸ್ಥೆ ಮಾಡ್ಕೊಳಕ್ಕೆ ನೀವು ದಯವಿಟ್ಟು ನಮ್ಗೆ ಅನು ಅನುಕೂಲ ಮಾಡ್ಕೊಡ್ಬೇಕು. ಇವತ್ತು ನಮ್ ಸಂಖ್ಯೆ, ಜನಸಂಖ್ಯೆ ಜಾಸ್ತಿ ಇರ್ಬೋದು, ಅದು ಜಾಸ್ತಿ ಇರ್ಬೋದು ಅಂತ ಅಲ್ಲ, ನಮ್ಮಲ್ಲಿ ಇನ್ನು ಅಜ್ಞಾನ ಅನ್ನೋದು ಇನ್ನು ಇದೆ. ಆ ಅಜ್ಞಾನ ಏನು ಅಂದ್ರೆ, ಜಾಸ್ತಿ ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ ರಾಜಕೀಯ ಪಕ್ಷಗಳು ಇದನ್ನ ಅನುಕೂಲಕ್ಕೆ ತಗೊಂಡು ನಮ್ಮನ್ನ ಇನ್ನೂ ಕಗ್ಗರಾಗೆ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವು ಬಲಿತ ಸಮಾಜದವರಾಗಿದ್ದೀರಾ, ನಿಮ್ಮನ್ನ ಕೇಳ್ತಾ ಇದೀವಿ ನಾವು, ಇಂಥ ಒಂದು ಕೆಲ್ಸಕ್ಕೆ ಕೈ ಹಾಕ್ಬೇಡಿ. ಏನು ರಾಜಕಾರಣಿಗಳಿದ್ದಾರೆ, ರಾಜಕೀಯವನ್ನು ಅಸ್ತ್ರವನ್ನು ಹಿಡ್ಕೊಂಡಿರ್ತಕ್ಕಂಥ ರಾಜಕಾರಣಿಗಳು ದಯವಿಟ್ಟು ಪಕ್ಷವನ್ನ ಪಕ್ಷ ಭೇದವನ್ನ ಮರೆತು ಓಟು ಅನ್ನೋ ಒಂದು ಈ ಸಮುದಾಯದವರು ಓಟ್ ಕೊಡ್ತಾರೆ, ಆ ಸಮುದಾಯದವರು ಓಟ್ ಕೊಡ್ತಾರೆ ಅನ್ನೋದನ್ನ ಮರೆತು ಯಾರು ಶೋಷಿತಿದ್ದಾರೆ ಅವರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಮಾನ್ಯ siddaramaiah ಅವ್ರಿಗೆ ಕೈ ಮುಗಿದು ಕೇಳ್ಕೊಂತ ಇದೀನಿ ನಾವು. ಇದನ್ನ ಜಾರಿಗೊಳಿಸಿದ್ರೆ ಎಲ್ರಿಗೂ ನ್ಯಾಯ ಸಿಗುತ್ತೆ ಅನ್ನೋದು ಭರವಸೆ ನನಗಿದೆ. ಇನ್ ಮುಂದೆ ಇಂಥ ಸಮಾವೇಶ ನಡೆಯೋದಕ್ಕಿಂತ ಜಾಸ್ತಿ ಈ ಜನರಲ್ಲಿ ನಮಗೆ ಅಧಿಕಾರ ಸಿಗ್ತಾ ಇದೆ, ನಮಗೆ ಹಕ್ಕು ಸಿಗ್ತಾ ಇದೆ ಅನ್ನೋ ಮನೋಭಾವ ಬರ್ಸಿದ್ರೆ ಇಂತಹ ಸಾವಿರ ಸಮಾವೇಶ ಮಾಡಿದ್ದಕ್ಕೆ ಸಮ ಆಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮೂರು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ siddaramaiah ಹಿಂದೆ ಅಧಿಕಾರದಲ್ಲಿದ್ದಾಗ ಕಾಂತರಾಜ ವರದಿಯನ್ನ ಮಾಡಬೇಕು ಅಂತೇಳಿ ಕಾಂತರಾಜ ಸಾಹೇಬರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದ್ರು. ಕಾಂತರಾಜ ಸಾಹೇಬರು ನಾಡಿನಾದ್ಯಂತ ತಿರುಗಿ ನೂರಾರು ಕೋಟಿಗಳನ್ನು ಖರ್ಚು ಮಾಡಿ ಒಂದು ವರದಿಯನ್ನು ತಯಾರು ಮಾಡಿದ್ರು. ಈ ವರದಿನಲ್ಲಿ ಈ ನಾಡಿನ ಎಲ್ಲ ಸಮುದಾಯಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನು ಹಿಂದುಳಿದಿದ್ದಾವೆ ಅವುಗಳನ್ನ ಗುರುತಿಸಬೇಕು, ತೋರಿಸಬೇಕು, ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕು, ಈ ನ್ಯಾಯ ಸಿಗಬೇಕು ಅಂತ ನಿಟ್ಟಿನಲ್ಲಿ ಏನು ವರದಿಯನ್ನು ಜಾರಿ ಮಾಡಿದ್ರು. ಈ ಜ ಈ ವರದಿ ಜಾರಿ ಆಗ್ಬಾರ್ದು ಅಂತ ಹೇಳಿ ಏನು ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವರು ಇದನ್ನು ತಡೆ ಹಿಡಿದ್ರು. ಈ ನಿಟ್ಟಿನಲ್ಲಿ ಇವತ್ತು ಮತ್ತೊಮ್ಮೆ ಮುಖ್ಯಮಂತ್ರಿ ಅಂತ siddaramaiah ಸಾಹೇಬರು ಇವತ್ತೇನು ಬಂದಿದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಎಲ್ಲ ಶೋಷಿತ ಸಮುದಾಯ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಕಾಂತರಾಜ ವರದಿಯಲ್ಲಿ ಏನಿದೆ ಇದು ಅಪ್ಪಟ ಇರ್ತಕ್ಕಂಥ ವಿಚಾರ ಹೊರಗಡೆ ಬರಬೇಕು, ಚರ್ಚೆ ಆಗ್ಬೇಕು.
ಅಲ್ಲ ಸರ್, ಈಗ ಅದು ಅಪ್ಪಟ ಸತ್ಯ ಅಂತ ಹೇಳಿದ್ರಿ. ಈ ಸತ್ಯ ಅದು ಸತ್ಯನೋ ಸುಳ್ಳು ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಅದೀಗ ಕಟ್ಟಿರೋ ಬುತ್ತಿ ಆಗಿದೆ ಕಾಂತರಾಜ್ ವರದಿನ. ಪ್ರಬಲರು ಅದನ್ನ ನೋಡೇ ಇಲ್ಲ, ಅದು ಅಳಸಿದೆ ಅಳಸಿದೆ ಅಂತ ಹೇಳ್ತಾ ಇದ್ರೆ ಆ ಪ್ರಬಲರಿಗೆ ನೀವು ಯಾವ ಸಂದೇಶ ಕೊಡ್ತಾ ಇದ್ರಿ ಇಲ್ಲಿ ನಿಂತ್ಕೊಂಡು?
ಇದು ಅಪ್ಪಟ ಸುಳ್ಳು. ಈ ವರದಿ ಇಲ್ಲಿವರೆಗೂ ಬಿಡುಗಡೆ ಆಗಿಲ್ಲ. ಈ ಸತ್ಯ ನಿಮ್ಗೆ ಯಾಕೆ ಗೊತ್ತಾಯಿತು? ನಿಮ್ಮ ಉದ್ದೇಶ ಏನು? ನಮ್ಮ ತಳ ಸಮುದಾಯಗಳನ್ನ ಶೋಷಿಸ ಶೋಷಿತ ಸಮುದಾಯಗಳಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ತಡೆ ಹಿಡ್ತಕ್ಕಂಥದ್ದೇ ನಿಮ್ಮ ದೊಡ್ಡ ಗುರಿ. ಈ ನಿಟ್ಟಿನಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ವರದಿ ಜಾರಿ ಆಗೋದಕ್ಕೆ ಅನುಕೂಲ ಮಾಡಿಕೊಡಿ. ಈ ನಾಡಿನ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತೇನು ಗೆದ್ದು ವಿಧಾನಸೌಧದಲ್ಲಿ ಅಧಿಕಾರ ಮಾಡ್ತಾ ಇದ್ರಿ, ಎಲ್ಲ ಶೋಷಿತ ಸಮುದಾಯಗಳು ನಿಮಗೆ ಬೆನ್ನಿಗೆ ನಿಂತಿದ್ರಂದಲೇ ಇವತ್ತು ನೀವು ಇಲ್ಲಿ ಬಂದಿದ್ದೀರಿ. ಇವತ್ತು ಯಾಕೆ ನಮ್ಮನ್ನು ತಡೆ ಹಿಡ್ತಾ ಇದ್ದೀರಿ? ಇದು ನಮ್ಮ ಹಕ್ಕು, ಇದು ನಮ್ಮ ಭಿಕ್ಷೆ ಅಲ್ಲ. ಸಂವಿಧಾನ ಕೊಟ್ಟಂತ ಈ ಹಕ್ಕನ್ನ ನಾವು ಪ್ರತಿಭಟಿಸಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಈ ನಡೆದಕ್ಕಂತ ಸಮಾವೇಶ ನೋಡಿದ್ರೆ ಇವತ್ತು ನಾವು ಜಾಗೃತರಾಗ್ತಾ ಇದ್ದೀವಿ. ಇದು ಸ್ಪಷ್ಟ ಸಂದೇಶ. ಇಂತ ಒಂದು ವರದಿಯನ್ನ ವಿರೋಧ ಮಾಡ್ಲಿಕ್ಕೆ ಇಂಡೈರೆಕ್ಟ್ ಆಗಿ ಕುಮ್ಮ ಕೊಡ್ತಕ್ಕಂಥ ಮನುವಾದಿಗಳೇನಿದ್ದಾರೆ, ಅಂಬೇಡ್ಕರ್ ವಿಚಾರಧಾರೆಗಳನ್ನು ತಡೆ ಹಿಡಲಿಕ್ಕೆ ಏನು ಇಂಡೈರೆಕ್ಟ್ ಆಗಿ ಹೊರಟಿದ್ದಾರೆ, ಅವರೆಲ್ಲರನ್ನು ಸ್ಪಷ್ಟ ಸಂದೇಶ ಕೊಡ್ತೀವಿ. ನಾವು ಜಾಗೃತರಾಗಿದ್ದೇವೆ. ಈ ನಿಟ್ಟಿನಲ್ಲಿ ನಿಮ್ಗೆ ಎಚ್ಚರಿಕೆ, ನಾವಿಲ್ದಲೇ ನೀವಿಲ್ಲ.
ಈ ಜಾತಿ ಗಣತಿನ ವಿರೋಧ ಮಾಡೋರಿ ನೀವು ಕೊನೆಯದಾಗಿ ಯಾವ ಸಂದೇಶ ಕೊಡ್ತೀರಿ?
ಜಾತಿ ಗಣತಿ ಮಾಡಬೇಕು. ವಿರೋಧ ಮಾಡೋದು ಯಾಕೆ ವಿರೋಧ ಮಾಡ್ತಾರೆ ಅಂದ್ರೆ, ಮುಂದುವರೆದ ಮುಂದುವರೆದ ಜನಾಂಗ ನಾವು ತಳಮಟ್ಟಕ್ಕೆ ಬರ್ತೀವಿ, ಹಿಂದುಳಿದ ವರ್ಗ ಶೋಷಿತ ವರ್ಗ ಜಾಸ್ತಿ ಇದೆ, ಅದರಿಂದ ನಾವು ಅವ್ರ ಎಂ ಎಲ್ ಎಗಳು ಜಾಸ್ತಿ ಐತಾರೆ, ನಮ್ ಸರ್ಕಾರ ನಮ್ಮ ಆಡಳಿತದಲ್ಲಿ ಇರಲ್ಲ, ನಾವು ಶೋಷಿತ ವರ್ಗದ ಆಡಳಿತದಲ್ಲಿ ಇರ್ತೀವಿ ಅಂತ ಅವರು ವಿರೋಧ ಮಾಡ್ತಾ ಇದ್ದಾರೆ. ನಾವು ಆ ವಿರೋಧಿಗಳಿಗೆ ಧಿಕ್ಕಾರ ಇರ್ತೀವಿ.
ಯಾವ ರೀತಿ ಧಿಕ್ಕಾರ ಸರ್?
ಎಲ್ಲಾ ರೀತಿ ಸಾಮಾಜಿಕವಾಗಿ ಚು- ಚುನಾವಣೆಯಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಚುನಾವಣೆ ಸಂವಿಧಾನಬದ್ಧವಾಗಿ ವಿರೋಧ ಮಾಡ್ತೀವಿ.
ಎಲ್ಲ ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ! ಜಾತಿ ಗಣತಿ ವಿರೋಧಿಗಳಿಗೆ ಧಿಕ್ಕಾರ!
ಜಾತಿ ಗಣತಿ ಮಾಡುವ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ!
ಜಾತಿ ಗಣತಿ ವಿರೋಧಿಗಳಿಗೆ ಧಿಕ್ಕಾರ! siddaramaiah ಜಯವಾಗಲಿ.
ಬಲೋ ಭಾರತ್ ಮಾತಾ ಕಿ, siddaramaiah ಕಿ.
Dk shivakumar ಅವರಿಗೆ ಜಯವಾಗ್ಲಿ ಅಂತ ಹೇಳಿದ್ರಿ. ಇದೇ Dk shivakumar ಅವರು ಒಂದು ಪಕ್ಷದ ಅಧ್ಯಕ್ಷರಾಗಿ, ಸರ್ಕಾರದ ಒಂದು ಭಾಗವಾಗಿ ಕಾಂತರಾಜು ಆಯೋಗದ ವರದಿಯನ್ನು ಸ್ವೀಕರಿಸಬೇಡಿ ಅಂತೇಳಿ ಪತ್ರಕ್ಕೆ ಸಹಿ ಮಾಡಿದ್ರೆ ಅವರು Dk shivakumar ಅವರು, ಅವ್ರಿಗೆ ನೀವು ಜೈಕಾರ ಆಗ್ತಾ ಇದ್ರಿ. ಇದು ಶೋಷಿತರಲ್ಲಿರ್ತಕ್ಕಂಥ ಒಗ್ಗಟ್ಟು ಅಥವಾ ನಿಮ್ಮೊಳಗಿರ್ತಕ್ಕಂಥ ಏನಾದ್ರೂ ಬಿಕ್ಕಟ್ಟು?
ಸರ್, Dk Shivakumar ಅವರು ಶೋಷಿತ ವರ್ಗಕ್ಕೆ ಇದು ಮಾಡಲ್ಲ. ಆದ್ರೆ ದಯಮಾಡಿ ಶೋಷಿತರಿಗೆ ಯಾರು ಯಾವುದೇ ತರಕ Dk shivakumar ಅನ್ಯಾಯ ಮಾಡ್ತಾ ಇಲ್ಲ. ಆದ್ರೆ ಮುಂದಾಗಿದ್ದಾರೆ, ಶೋಷಿತರಿಗೆ ಒಳ್ಳೇದಾಗಬೇಕು ಅಂತ ಅವರಲ್ಲಿ ಇದೆ.
ಅಲ್ಲ, ಅವ್ರು ಸೈನ್ ಮಾಡುವ ಅವಶ್ಯಕತೆ ಏನಿತ್ತು?
ಸೈನ್ ಮಾಡೋ ಅವಶ್ಯಕತೆ ಇದ್ರು ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ.
ಅಂದ್ರೆ ಇವತ್ತಿನ ಸಮಾವೇಶದಲ್ಲಿ Dk shivakumar ಅವರು ಕಾಂತರಾಜು ವರದಿ ಒಪ್ಪಿಗೆಗೆ ನನ್ನದೇ ಯಾವುದೇ ವಿರೋಧ ಇಲ್ಲ ಅಂತ ಇವತ್ತು ಘಂಟಾಘೋಷವಾಗಿ ಸಮಾವೇಶದಲ್ಲಿ ಘೋಷಣೆ ಮಾಡ್ತಾರೆ. ಆತ್ಮವಿಶ್ವಾಸ ನಿಮ್ಮಲ್ಲಿದೆಯಾ?
ಆತ್ಮವಿಶ್ವಾಸ ಇದೆ ಸರ್.